Ashwaveega super ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಸೂಪರ್ ಫಾಸ್ಟ್ ಯಾವೆಲ್ಲ ಸುದ್ದಿಗಳಿದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಕಾಲ್ತುಳಿತ ದುರಂತ ಸಂಬಂಧ ಸರ್ಕಾರಕ್ಕೆ ನೋಟಿಸ್. 11 ಜನರ ಸಾವಿಗೆ ಸರ್ಕಾರವೇ ಹೊಣೆ ಎಂದ ಲಾಯರ್ಸ್. ವಾದ ಪ್ರತಿವಾದ ಆಲಿಸಿ ವಿಚಾರಣೆ ಮುಂದೂಡಿದ ಹೈಕೋರ್ಟ್. RCB ಕೆಎಸ್ಸಿಎಗೆ ಡಿಸಿಯಿಂದ ನೋಟಿಸ್ ಜಾರಿ. ಸಿಸಿ ಕ್ಯಾಮೆರಾ ದೃಶ್ಯ ಒದಗಿಸಲು ಜಿಲ್ಲಾಧಿಕಾರಿ ಸೂಚನೆ. ಸನ್ಮಾನ ಕಾರ್ಯಕ್ರಮದ ಸ್ಥಳ ವೀಕ್ಷಿಸಿದ ಬಿಜೆಪಿ ನಿಯೋಗ. RCBಗಾಗಿ ಯಾಕೆ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ರಿ? ಇದೇನ್ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಗಿತ್ತಾ? ಮೃತರಿಗೆ 1 ಕೋಟಿ ಪರಿಹಾರ ನೀಡಲು ಯತ್ನಾಳ್, ಸಿಟಿ ರವಿ ಒತ್ತಾಯ. ಕೈ ಕಮಲ ನಾಯಕರ ಮಧ್ಯೆ ಡೆತ್ ಪಾಲಿಟಿಕ್ಸ್. ಸಾವಿನಲ್ಲಿಯೂ ಬಿಜೆಪಿ ರಾಜಕೀಯ ಮಾಡ್ತಿದೆ ಎಂದ ಡಿಕೆಶಿ. ನಮಗೆ ಅದರ ಅವಶ್ಯಕತೆ ಇಲ್ಲ ಅಂತ ಅಶೋಕ್ ತಿರುಗೇಟು. ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟವರ ಅಂತ್ಯಕ್ರಿಯೆ. ಮಕ್ಕಳನ್ನ ಕಳೆದುಕೊಂಡು ಕುಟುಂಬಸ್ಥರ ಆಕ್ರಂದನ. ಮಗನೇ ಇಲ್ಲ, ಯಾರಿಗಾಗಿ ಬದುಕಿರ್ಲಿ ಅಂತ ಗೋಳಾಟ. ಬೆಂಗಳೂರಲ್ಲಿ ನಿನ್ನೆ ಕಾಲ್ತುಳಿತದಿಂದ 11 ಮಂದಿ ಸಾವನ್ನಪ್ಪಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಸ್ಥರಿಗೆ RCBಯಿಂದ ತಲಾ 10 ಲಕ್ಷ ಪರಿಹಾರವನ್ನ ಘೋಷಿಸಲಾಗಿದೆ. RCB ತಂಡದಿಂದ 10 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಒಂದ್ ಕಡೆ ಈಗ ಆಲ್ರೆಡಿ ರಾಜ್ಯ ಸರ್ಕಾರ 10 ಲಕ್ಷ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದೆ. ರಾಜ್ಯ ಸರ್ಕಾರ ನಿನ್ನೆ ಸುದ್ದಿಗೋಷ್ಠಿಯನ್ನು ನಡೆಸಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ವಿಚಾರ ಹೇಳಿದ್ರು. ಈಗ RCB ತಂಡದ ಮ್ಯಾನೇಜ್ಮೆಂಟ್ನಿಂದಲೂ ಕೂಡ ಪರಿಹಾರವನ್ನ ಘೋಷಿಸಲಾಗಿದೆ. ಮೃತರ ಕುಟುಂಬಸ್ಥರಿಗೆ ತಲಾ 10 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡ್ತೀವಿ ಅಂತ ಘೋಷಿಸಿದೆ. ಬೆಂಗಳೂರಲ್ಲಿ ನಿನ್ನೆ ನಡೆದಂತಹ ಮಹಾ ದುರಂತಕ್ಕೆ ಪಾಪ 11 ಮಂದಿ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ಒಂದು ಕಡೆ ಅವರನ್ನ ಕಳ್ಕೊಂಡಿರುವಂತಹ ಕುಟುಂಬಸ್ಥರ ಆಕ್ರಂದನ, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ನಿನ್ನೆ ಸುದ್ದಿಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲೇ ತಲಾ 10 ಲಕ್ಷ ಕೊಡ್ತೀವಿ ಅಂತೇಳಿ ಘೋಷಣೆಯನ್ನ ಮಾಡಿತ್ತು. ಅದರ ಜೊತೆಗೆ ಗಾಯಾಳುಗಳಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಅನ್ನ ಕೊಡುವಂತ ಕೆಲಸ ಆಗತ್ತೆ ಅಂತೇಳಿ ರಾಜ್ಯ ಸರ್ಕಾರ ಸೂಚನೆಯನ್ನ ಕೊಟ್ಟಿತ್ತು. ಈಗ RCB 10 ಲಕ್ಷವನ್ನ ಕೊಡೋದಾಗಿ ಅನೌನ್ಸ್ ಮಾಡಿದೆ, ಘೋಷಿಸಿದೆ. ಅದಕ್ಕೆ ಸಂಬಂಧಪಟ್ಟಂತ ಅಫಿಷಿಯಲ್ ಸ್ಟೇಟ್ಮೆಂಟ್ ಏನಿದೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮ್ಯಾನೇಜ್ಮೆಂಟ್ ಏನಿದೆ ಅದರ ಒಂದು ಫೋಟೋ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ವಿ ನೋಡಿ. ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ RCB financial support 10 lakh ರೂಪಾಯಿ. ಅಂದರೆ ಈ ಒಂದು ಮಹಾ ದುರಂತದಲ್ಲಿ ಏನು ಕಾಲ್ತುಳಿತಕ್ಕೆ 11 ಮಂದಿ ಬಲಿಯಾಗಿದ್ದಾರೆ, 11 ಮಂದಿಯ ಕುಟುಂಬಸ್ಥರಿಗೂ ಕೂಡ ತಲಾ 10 ಲಕ್ಷ ರೂಪಾಯಿಯನ್ನ ನೀಡ್ತೀವಿ ಅಂತ. ಒಂದು ಕಡೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಏನು ಇದರ ವಿಚಾರಣೆ ಆಗಿದೆ, ಆ ವಾದ ಪ್ರತಿವಾದ ಆಲಿಸಿದ ನಂತರ ಈಗ ವಿಚಾರಣೆಯನ್ನ 10ನೇ ತಾರೀಕಿಗೆ ಹೈಕೋರ್ಟ್ ಮುಂದೂಡಿದೆ. ಒಂದು ಕಡೆ ಆ ಬೆಳವಣಿಗೆ, ಮತ್ತೊಂದು ಕಡೆ ವಿಪಕ್ಷಗಳ ಮಾತನಾಡ್ತಾ ಇರುವಂಥ ಬೆಳವಣಿಗೆ, ಅದೆಲ್ಲದರ ನಡುವೆ ಕುಟುಂಬಸ್ಥರ ಆಕ್ರಂದನ, ಅವರ ಗೋಳಾಟ ನಿಜಕ್ಕೂ ಕೂಡ ಹೇಳತಿರದ್ದು. ಸಂಭ್ರಮದಲ್ಲಿ ಇರಬೇಕಿದ್ದ ಸಿಲಿಕಾನ್ ಸಿಟಿಯಲ್ಲಿ ಈಗ ಸೂತಕದ ಛಾಯೆ ಆವರಿಸಿಕೊಂಡಿದೆ. 18 ವರ್ಷದ ಬಳಿಕ ಕಪ್ ಗೆದ್ವಿ ಅಂತ ಖುಷಿ ಪಡೋದಾ ಅಥವಾ ಈ ತರದ ಘಟನೆ ಆಯಿತು ಅಂತ ಬೇಜಾರಾಗೋದಾ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನಿನ್ನೆ ಆಗಿರುವಂತಹ ಘಟನೆಯಲ್ಲಿ 11 ಮಂದಿ ಮೃತಪಟ್ಟಿದ್ದಾರೆ. 11 ಜನ ಉಸಿರು ಚೆಲ್ಲಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ದುಃಖ ಪಡಬೇಕು ಗೊತ್ತಾಗ್ತಾ ಇಲ್ಲ. 11 ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದು ಇದಕ್ಕೆ ಹೊಣೆ ಯಾರು ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಅಷ್ಟು ಜನ ಸೇರ್ತಾರೆ ಅಂತ ಗೊತ್ತಿದ್ದು ಕೂಡ ಕಪ್ ಗೆದ್ದ ಮರುದಿನವೇ ಈ ರೀತಿ ಸಂಭ್ರಮ ಬೇಕಿತ್ತಾ ಅನ್ನೋ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇದೆ. ಅಭಿಮಾನ ಮುಖ್ಯನಾ, ಆದರೆ ಪ್ರಾಣ ಕಳೆದುಕೊಳ್ಳುವಷ್ಟು ಅಂಧ ಅಭಿಮಾನ ಒಳ್ಳೇದಲ್ಲ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನು ಹೆತ್ತ ಮಕ್ಕಳನ್ನ ಕಳೆದುಕೊಂಡ ಪೋಷಕರ ಕೂಗು ಕರುಳು ಕಿತ್ತುವಂತಿದೆ. ಇನ್ನು ಈ ಕಾಲ್ತುಳಿತಕ್ಕೆ ಮುಖ್ಯ ಕಾರಣಗಳನ್ನು ನೋಡೋದಾದರೆ ಫ್ಯಾನ್ಸ್ ಮೀಟ್ಗೆ ಟಿಕೆಟ್ ಇಲ್ಲ ಅಂದರೂ ಕೂಡ ಮೊದಲು ಘೋಷಣೆ ಮಾಡಲಾಗಿತ್ತು. ಮಧ್ಯಾಹ್ನ 2 ಗಂಟೆಗೆ ಆನ್ಲೈನ್ ಫ್ರೀ ಟಿಕೆಟ್ ಬುಕ್ಕಿಂಗ್ ಘೋಷಣೆ ಮಾಡಿದ್ರು. ಮಧ್ಯಾಹ್ನ 3:30ಕ್ಕೆ ಆನ್ಲೈನ್ನಲ್ಲಿ 32,000 ಫ್ರೀ ಟಿಕೆಟ್ ಬುಕ್ಕಿಂಗ್ ಆಗಿತ್ತು. ಈ ವೇಳೆ ಸ್ಟೇಡಿಯಂ ಹೊರಗೆ 50,000 ರಿಂದ 60,000 ಫ್ಯಾನ್ಸ್ಗಳು ಕಾಯ್ತಾ ಇದ್ರು. ಆನ್ಲೈನ್ ಟಿಕೆಟ್ ಇದ್ದ 20,000 ಫ್ಯಾನ್ಸ್ ಸ್ಟೇಡಿಯಂ ಒಳಗೆ ಬಿಟ್ಟರು. ಆದರೆ 30,000ಕ್ಕೂ ಹೆಚ್ಚು ಫ್ಯಾನ್ಸ್ಗಳು ಸ್ಟೇಡಿಯಂ ಹೊರಗೆ ಕಾಯ್ತಾ ಇದ್ರು. ಅವಕಾಶ ಸಿಗದಿದ್ದಾಗ ಸ್ಟೇಡಿಯಂನ ಗೇಟ್ಗಳನ್ನೆಲ್ಲ ಹತ್ತಿ ಫ್ಯಾನ್ಸ್ ಅಲ್ಲಿ ಜಮಾವಣೆ ಆದರು. ಪೊಲೀಸರು, ಬೌನ್ಸರು ಸಿಬ್ಬಂದಿಯನ್ನ ತಳ್ಕೊಂಡು ಮೈದಾನಕ್ಕೆ ನುಗ್ಗೋದಕ್ಕೆ ಪ್ರಾರಂಭಿಸಿದ್ರು. ಗೇಟ್ ನಂಬರ್ 7ರಲ್ಲಿ ಕಬ್ಬಿಣದ ಬ್ಯಾರಿಕೇಡ್ ಕಟ್ಟಾಗಿ ಫ್ಯಾನ್ಸ್ಗಳ ಮೇಲೆ ನೆಲಕ್ಕೆ ಬಿದ್ದಿದ್ದಾರೆ. ಈ ವೇಳೆ ಅಭಿಮಾನಿಗಳು ಅಸ್ವಸ್ಥರಾದರು. 4 ಫ್ಯಾನ್ಸ್ ಸ್ಥಳದಲ್ಲೇ ಜೀವ ಬಿಟ್ಟರು. ದುರಂತ ತಪ್ಪಿಸೋದಕ್ಕೆ ಫ್ಯಾನ್ಸ್ಗಳ ಮೇಲೆ ಪೊಲೀಸರಿಂದ ಲಘು ಲಾಠಿ ಚಾರ್ಜ್ ಕೂಡ ಮಾಡಲಾಯಿತು. ಇನ್ನು ಅಸ್ವಸ್ಥರಾದವರನ್ನ ಆಸ್ಪತ್ರೆಗೆ ಸೇರಿಸಲು ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ ಇರಲಿಲ್ಲ. ಆಂಬ್ಯುಲೆನ್ಸ್ಗಳು ಬಂದರೂ ಕೂಡ ಫ್ಯಾನ್ಸ್ಗಳ ಮಧ್ಯೆ ಒಳಗೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಟೈಮಿಗೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಕಾಲ್ತುಳಿತದಲ್ಲಿ ಅನೇಕರು ಅಸ್ವಸ್ಥರಾಗಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿದವರ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಕುಟುಂಬಸ್ಥರಿಗೆ ಮೃತದೇಹಗಳನ್ನು ಹಸ್ತಾಂತರಿಸಲಾಗಿದೆ. ವೈದ್ಯರ ಮರಣೋತ್ತರ ಪರೀಕ್ಷೆಯಲ್ಲಿ ಮೃತಪಟ್ಟವರ ಸಾವಿಗೆ ಕಾರಣ ಬಯಲಾಗಿದೆ. ಕೆಲವರು ಉಸಿರುಗಟ್ಟುವಿಕೆಯಿಂದ ಸಾವನ್ನಪ್ಪಿದರೆ ಇನ್ನೂ ಕೆಲವರು ಕೆಲ ಮೃತರ ಎದೆಯ ಭಾಗದಲ್ಲಿ ಹೆಚ್ಚು ಒತ್ತಡ ಬಿದ್ದು ಮೃತಪಟ್ಟಿದ್ದಾರೆ. ಮತ್ತೆ ಕೆಲವರು ಉಸಿರುಗಟ್ಟುವಿಕೆ ಆರಂಭ ಆಗಿ 15 ರಿಂದ 18 ನಿಮಿಷದಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ.
RCB ಸಂಭ್ರಮಾಚರಣೆ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತದಲ್ಲಿ ಮೃತಪಟ್ಟ ಭೂಮಿಕ್ ಹುಟ್ಟೂರಾದ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕುಪ್ಪುಗೋಡು ಗ್ರಾಮದಲ್ಲಿ ಅಂತ್ಯಕ್ರಿಯೆ ನೆರವೇರಿದೆ. ಭೂಮಿಕ್ ಡಿಟಿ ಲಕ್ಷ್ಮಣ ಅಶ್ವಿನಿ ದಂಪತಿಯ ಏಕೈಕ ಪುತ್ರ. ಕಳೆದ 20 ವರ್ಷಗಳಿಂದ ಡಿಟಿ ಲಕ್ಷ್ಮಣ ಕುಟುಂಬಸ್ಥರು ಬೆಂಗಳೂರಲ್ಲಿ ನೆಲೆಸಿದ್ದಾರೆ. ಡಿಟಿ ಲಕ್ಷ್ಮಣ ಬೆಂಗಳೂರಿನಲ್ಲಿ ಸಣ್ಣ ಕೈಗಾರಿಕೆ ನಡೆಸ್ತಾ ಇದ್ದಾರೆ. ಭೂಮಿ ಖಾಸಗಿ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಇಂಜಿನಿಯರಿಂಗ್ ಓದ್ತಾ ಇದ್ದು, ನಿನ್ನೆ ಕೂಡ ಕಾಲೇಜಿಗೆ ತೆರಳಿದ್ದ. ನಂತರ ಸ್ನೇಹಿತರ ಜೊತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದು ಕಾಲ್ತುಳಿತದಲ್ಲಿ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಇನ್ನು ಮಗನನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಈ ಕಾಲ್ತುಳಿತದಲ್ಲಿ RCBಯ ಅಪ್ಪಟ ಅಭಿಮಾನಿ, ಯಕ್ಷ ಕಲಾವಿದೆ ಆಗಿರೋ ಬಹುಮುಖ ಪ್ರತಿಭೆ 19 ವರ್ಷದ ಚಿನ್ಮಯ್ ಶೆಟ್ಟಿ ಜೀವ ಬಿಟ್ಟಿದ್ದಾಳೆ. ಇನ್ನು ಚಿನ್ಮಯಿ ಶೆಟ್ಟಿ ಮೃತದೇಹವನ್ನ ಚಿತಾಗಾರಕ್ಕೆ ಅಲ್ಲಿ ಕರ್ಕೊಂಡು ಹೋಗಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗಿದೆ. ಚಿನ್ಮಯನ್ನ ಕಳೆದುಕೊಂಡ ಪೋಷಕರು, ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಕಾಲ್ತುಳಿತದಲ್ಲಿ ಪಾನಿಪುರಿ ವ್ಯಾಪಾರಿಯ ಮಗ ಮನೋಜ್ ಅನ್ನುವಂಥವರು ಕೂಡ ಜೀವ ಕಳ್ಕೊಂಡಿದ್ದಾರೆ. ಇವರ ತಂದೆ ಪಾನಿಪುರಿ ಮಾರಾಟ ಮಾಡಿ ಮಗನನ್ನ ಓದಿಸ್ತಾ ಇದ್ರಂತೆ. ಬೆಂಗಳೂರಿನ ಯಲಹಂಕದ ರೆಸಿಡೆನ್ಸ್ ಕಾಲೇಜಿನಲ್ಲಿ ದ್ವಿತೀಯ PUC ವಿದ್ಯಾರ್ಥಿಯಾಗಿದ್ದ, ಮೂಲತಃ ತುಮಕೂರಿನ ಕುಣಿಗಲ್ನ ಯಡಿಯೂರಿನವರಾಗಿದ್ದಂತಹ ಈತ ಮನೋಜ್ ಹುಟ್ಟೂರು ನಾಗಸಂದ್ರ ತೋಟದಲ್ಲಿ ಆತನ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗಿದೆ.
ಏನಂತ ಹೇಳಿದ್ರು ಒಳಗಡೆ ಹೋಗ್ಬೇಕಾದ್ರೆ?
ಹೋಗ್ ಬರ್ತೀನಿ ಅಂತಾರ ಅಪ್ಪಾಜಿಗೆ ಹೇಳ್ಬಿಟ್ಟು ಹೋದ, ಬರ್ಲಿಲ್ಲ ಅಣ್ಣ, ಇನ್ನ ಮನೆ ಬರ್ಲಿಲ್ಲ. ಹಿಂಗಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಕನ್ನಡ, ಕರುಣಿಸಿರ್ಲಿಲ್ಲ. ಹೋಗ್ಬಿಟ್ಟು ಇನ್ನು ಬರ್ಲೇ ಇಲ್ವಲ್ಲಣ್ಣ. ಯಾರಣ್ಣ ನಮಗೆ ದಿಕ್ಕು? ಇರೋ ಮಗ ಯಾರನ್ ಮಗ ಅಂತ ಕರೀಲಿ ನಾವು? ಏನಪ್ಪ ಮಾಡೋಣ ನಾವು? ಯಾ ಮನದ ಬಾರಪ್ಪ, ಬಾರ ನನ್ ಕಂದ. ಏನಪ್ಪ ಮಾಡೋಣ ನಾನು? ನೀನಿಲ್ಲ ಅಂದ್ರೆ ನಾನು ಹೆಂಗಪ್ಪ ಬದ್ಕನ?
ಚೆನ್ನಾಗ್ ಓದ್ತಿದ್ದ ಹುಡುಗ.
ಬಾರಪ್ಪ, ಚೆನ್ನಾಗಿ ಓದ್ತಿದ್ದಣ್ಣ.
ನೀವೇನ್ ಸರ್ ಕೆಲಸ ಮಾಡೋದು?
ಸರ್, ನಮ್ಮ ಪಾನಿಪುರಿ ಅಂಗಡಿ ಸರ್.
ಪಾನಿಪುರಿ ಸರ್ ಯಲಹಂಕದಲ್ಲಿ.
ನಾವು ಬಿಸ್ನೆಸ್ ತೆಳ್ಳಗಡೆ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿರೋ ಸರ್. ನಾವು ಕನ್ಸು ಕಟ್ಕೊಂಡು ಮಗ ಚೆನ್ನಾಗಿ ಹೋದ್ರೆ ಮಗಂಗೆ ಏನೋ ಒಂದು ಲೈಫ್ ಚೆನ್ನಾಗಿ ಆಗುತ್ತೆ ಅಂತ ನಾವು ಮಾಡೋದು ಸರ್. ಇವಾಗ ಮಗ ನಾವಿಲ್ಲ ಸರ್. ನಾವು ಯಾರು ಸರ್ ಬದುಕ್ಬೇಕು ಸರ್ ನಾವು?
ಹೇಗಾಯ್ತು ಅಂತ ಹೇಳಿ ಸರ್, ಯಾರು ಕಾರಣ ಅಂತ ಹೇಳಿ ಸರ್ ಈ ತರ ಆಗೋದಕ್ಕೆ?
ಮಂಜು ಲೋಗೋ ಒಂಚೂರು.
ಯಾರು ಕಾರಣ ಅಂತ ಹೇಳಕ್ಕಾಗುತ್ತೆ ಸರ್?
ಸರ್ಕಾರದ ನಿರ್ಲಕ್ಷ್ಯ ಸರ್.
ಸರ್ಕಾರದ ನಿರ್ಲಕ್ಷ್ಯ ಸರ್. ನನ್ನ ಮಗನ ಏನಾರು ಮುಂಜಾಗ್ರತೆ ಕ್ರಮ ತಗೊಂಡೋಗಿಲ್ಲ, ತಗೊಂಡೋಗಿ ಹಿಂಗೆ ಆಗ್ಬಿಡುತ್ತೆ ಸರ್. ನನ್ನ ಮಗ ಅಲ್ಲ ಸರ್, ಅಲ್ಲಿ ಸತ್ತಿರೋರ್ಗಿಂತ ಎಷ್ಟು ನೋವಿರ್ಬೇಕು ಸರ್. 9 ಜನ 10 ಜನ ಸತ್ತೋಗಿದಾರಲ್ಲ, ಅವ್ರಿಗೆಲ್ಲ ಎಷ್ಟು ನೋವಿರ್ಬೇಕು ಸರ್.
ಜಾಸ್ತಿ ಜನ ಇದೆ ಬಾಡಿ.
ಭೀಕರ ಕಾಲ್ತುಳಿತದಲ್ಲಿ RCB ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ರಾಯಸಮುದ್ರ ಪೂರ್ಣಚಂದ್ರ ಎಂಬ ಅಭಿಮಾನಿ ಸಾವನ್ನಪ್ಪಿದ್ದು, ಈಗಾಗಲೇ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರಿಸಲಾಗಿದೆ. ಪೂರ್ಣಚಂದ್ರನ ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
9ನೇ ತರಗತಿ ಓದ್ತಾ ಇದ್ದಂಥ ದಿವ್ಯಾಂಶಿ ಕಾಲ್ತುಳಿತದ ವೇಳೆ ದುರ್ಮರಣ ಹೊಂದಿದ್ದಾಳೆ. ಕಾಲ್ತುಳಿತದ ವೇಳೆ ಗಾಯಾಳು ಸಾಗಿಸಲು ಆಂಬ್ಯುಲೆನ್ಸ್ ಇರಲಿಲ್ಲ ಅಂತೆ. ಹೀಗಾಗಿ ಕಾಲ್ತುಳಿತದಲ್ಲಿ ದಿವ್ಯಾಂಶಿಗೆ ಉಸಿರಾಟದ ಸಮಸ್ಯೆಯಿಂದಾಗಿ ಸಾವನ್ನಪ್ಪಿದ್ದಾಳೆ. ಆಂಬ್ಯುಲೆನ್ಸ್ ಸಿಕ್ಕಿದ್ರೆ ನಮ್ಮ ಮಗಳು ಬದುಕ್ತಾ ಇದ್ಲು. ದಿವ್ಯಾಂಶಿಯನ್ನ ನೆನೆದು ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ಇನ್ನು ಈ ದುರಂತದಲ್ಲಿ ಟಿಸಿ ತರಲು ಬಂದಿದ್ದಂಥ ಬಾಲಕ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದಾನೆ. ಯಾದಗಿರಿಯ ರಾಮಸಂದ್ರ ಮೂಲದ ಶಿವಲಿಂಗ ಯಲಹಂಕ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ. ಈತ ದ್ವಿತೀಯ ಪಿಯುಸಿಗೆ ಸೇರಬೇಕು ಅಂತೇಳಿ ಟಿಸಿ ತಗೊಂಡು ಹೋಗಕ್ಕೆ ಬಂದಿದ್ದ. ಈ ವೇಳೆ ಸಂಭ್ರಮಾಚರಣೆ ನೋಡಲು ನೇರವಾಗಿ ಕ್ರೀಡಾಂಗಣಕ್ಕೆ ಹೋಗಿದ್ದ. ಈ ವೇಳೆ ದುರಂತದಲ್ಲಿ ಆತ ಮೃತಪಟ್ಟಿದ್ದಾನೆ. ಇನ್ನು ಯಾದಗಿರಿ ರಾಮಸಂದ್ರ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗಿದೆ. ಕಾಲ್ತುಳಿತದಲ್ಲಿ ಕೆಆರ್ಪುರಂ ನಿವಾಸಿ ವೇಣು ಕಾಲು ಮೂಳೆ ಮುರಿದುಕೊಂಡಿದ್ದಾನೆ. ಬೌರಿಂಗ್ ಆಸ್ಪತ್ರೆಯಲ್ಲಿ 21 ವರ್ಷದ ವೇಣುಗೆ ಇವತ್ತು ವೈದ್ಯರು ಟಿಬಿಯಾ ಸರ್ಜರಿಯನ್ನ ಮಾಡಲಿದ್ದಾರೆ. ನಿನ್ನೆ ಸಂಜೆ 4:45ಕ್ಕೆ ಸ್ಟೇಡಿಯಂ ಒಳಗಡೆ ಹೋಗಲು ಯತ್ನಿಸಿದಾಗ ನೂಕು ನುಗ್ಗಲಲ್ಲಿ ಬಲಕಾಲಿನ ಮೂಳೆ ಮುರಿದಿದೆ. ಈ ತಿಂಗಳಲ್ಲಿ NTPC ಪ್ರವೇಶ ಪರೀಕ್ಷೆ ಬರೀಬೇಕಿದ್ದ ವೇಣುಗೆ ಗಂಭೀರ ಗಾಯ ಆಗಿದ್ದು ಇವತ್ತು ವೈದ್ಯರು ಟಿಬಿಯಾ ಸರ್ಜರಿಯನ್ನ ಮಾಡಲಿದ್ದಾರೆ. ಇನ್ನು ಈ ಭೀಕರ ಕಾಲ್ತುಳಿತದಲ್ಲಿ ಕೋಲಾರದ ಕೆಜಿಎಫ್ನ ಇಂಜಿನಿಯರ್ ಸಹನಾ ಸಾವನ್ನಪ್ಪಿದ್ದಾಳೆ. RCB celebration ಕಣ್ತುಂಬಿಕೊಳ್ಳಬೇಕು ಅಂತ ಬಂದಿದ್ದಂಥ ಯುವತಿ ಸಂಭ್ರಮಾಚರಣೆಯ ವೇಳೆ ಸಹನಾ ಉಸಿರುಗಟ್ಟಿ ಮೃತಪಟ್ಟಿದ್ದಾಳೆ. ಕೋಲಾರದ ಕೆಜಿಎಫ್ನಲ್ಲಿರುವ ಸ್ವಗ್ರಾಮದ ಅಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. ಮಗಳನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ನಿನ್ನೆ ನಡೆದ ದುರ್ಘಟನೆಯಲ್ಲಿ ಚಿಕ್ಕಬಳ್ಳಾಪುರ ಮೂಲದ ಪ್ರಜ್ವಲ್ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ನಿನ್ನೆ ಖಾಸಗಿ ಕಂಪನಿಯ ಇಂಟರ್ವ್ಯೂ ಕೂಡ ಆತ ಅಟೆಂಡ್ ಮಾಡಿ ಬಂದಿದ್ದ. ಈ ವೇಳೆ ಪೋಷಕರಿಗೆ ಕರೆ ಕೂಡ ಮಾಡಿದ್ದ. ಪೋಷಕರು ಸ್ಟೇಡಿಯಂಗೆ ತುಂಬಾ ಜನ ಬರ್ತಾರೆ, ಹೋಗಬೇಡ ಅಂತ ಕೂಡ ಹೇಳಿದ್ರಂತೆ. ಆದರೂ ಕೂಡ ಆತ ಅಲ್ಲಿಗೆ ಹೋಗಿ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದಾನೆ. ಇನ್ನು ಇವತ್ತು ಚಿಂತಾಮಣಿಯಲ್ಲಿ ಪ್ರಜ್ವಲ್ ಅಂತ್ಯ ಸಂಸ್ಕಾರ ನಡೆಯಲಿದೆ. RCB ಅಭಿಮಾನಿಗಳ ನಡುವೆ ನೂಕುನುಗ್ಗಲು ವೇಳೆ ಉತ್ತರ ಕನ್ನಡ ಜಿಲ್ಲೆಯ ಅಕ್ಷತಾ ಸಾವನ್ನಪ್ಪಿದ್ದಾರೆ. 1 ವರ್ಷದ ಹಿಂದೆ ಮದುವೆಯಾಗಿದ್ದ ಅಕ್ಷತಾ ಹಾಗೂ ಪತಿ ಆಶಯ್ ಇಬ್ಬರೂ ಕೂಡ ಬೆಂಗಳೂರು ನಗರದ ಕಮ್ಮನಹಳ್ಳಿಯಲ್ಲಿ ವಾಸವಾಗಿದ್ರು. ಇಬ್ಬರು ಒಟ್ಟಿಗೆ ಸ್ಟೇಡಿಯಂಗೆ ಬಂದಿದ್ರು. ಈ ವೇಳೆ ಕಾಲ್ತುಳಿತವಾಗಿ ಗಂಡನ ಎದುರೇ ಪತ್ನಿ ಪ್ರಾಣ ಬಿಟ್ಟಿದ್ದಾಳೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಅಕ್ಷತಾ ಮರಣೋತ್ತರ ಪರೀಕ್ಷೆ ಅಂತ್ಯಗೊಂಡಿದ್ದು ಕುಟುಂಬಸ್ಥರಿಗೆ ಮೃತದೇಹವನ್ನು ಹಸ್ತಾಂತರಿಸಲಾಗಿದೆ. ಇನ್ನು ಈ ಕಾಲ್ತುಳಿತದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನ ದೇವಿ ಎಂಬುವವರು ನಿಧನರಾಗಿದ್ದಾರೆ. 29 ವರ್ಷದ ದೇವಿ ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ವಾಸವಾಗಿದ್ದರು. ಇದೀಗ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದ್ದು ತಮಿಳುನಾಡಿನ ಕೊಯಮತ್ತೂರಿಗೆ ಮೃತದೇಹ ರವಾನಿಸಲಾಗ್ತಾ ಇದೆ. ಕಾಲ್ತುಳಿತ ದುರಂತ ಅಂತ್ಯದ ಬಳಿಕ ಚಪ್ಪಲಿಗಳ ರಾಶಿಗಳು ತುಂಬಿದೆ. ಸ್ಟೇಡಿಯಂ ಬಳಿ ಚಪ್ಪಲಿ ಶೂ ಬಿಟ್ಟು ಓಡಿರುವ ಫ್ಯಾನ್ಸ್ ಕ್ರೀಡಾಂಗಣ ಸುತ್ತ ಎಲ್ಲಿ ನೋಡಿದರೂ ಕೂಡ ಚಪ್ಪಲಿಗಳ ರಾಶಿ ತುಂಬಿದೆ. ಗೋಡೆ, ಕಬ್ಬಿಣದ ಗೇಟ್ ಜಂಪ್ ಮಾಡಿ ಹೋಗಲು ಫ್ಯಾನ್ಸ್ಗಳು ಯತ್ನಿಸಿದ್ದಾರೆ. ತಂತಿ ಬೇಲಿ ಮುರಿದು ಅಭಿಮಾನಿಗಳು ಒಳನುಗ್ಗಿದ್ದಾರೆ.
RCBಯ 18 ವರ್ಷಗಳ ಕನಸು ನನಸಾಗಿತ್ತು, ನಾಡಿನೆಲ್ಲೆಡೆ ಸಂಭ್ರಮ ಮನೆ ಮಾಡಿತ್ತು. ಆದ್ರೆ ನಿನ್ನೆ ನಡೆದಿರುವಂತಹ ಒಂದು ಘಟನೆ ಆ ಸಂಭ್ರಮವನ್ನ ಬ್ರೇಕ್ ಮಾಡಿತ್ತು. ಎಲ್ಲರ ಮನೆಯಲ್ಲೂ ಏನು ದುಃಖದ ವಾತಾವರಣ ಉದ್ಭವಿಸಿರುವಂತಹದ್ದು. RCB fans ಗಳಿಗೆ ಇದು ತುಂಬಾ ಬೇಸರದ ಸಂಗತಿ. ಸೆಲೆಬ್ರೇಷನ್ ಸಹ ಮಾಡೋದಕ್ಕೆ ಆಗದೆ ಇರುವಂತಹ ಸಿಚುವೇಶನ್ ನಿನ್ನೆ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹದ್ದು. ಸುಮಾರು 3:30 ಸಮಯದಲ್ಲಿ ಸಾಕಷ್ಟು ಜನರು ಅಭಿಮಾನಿಗಳು ಏನು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಭೇಟಿ ನೀಡ್ತಾರೆ. ವಿರಾಟ್ ಕೊಹ್ಲಿ ಅವ್ರನ್ನ ಮತ್ತು RCB ತಂಡದವರನ್ನ ಮೀಟ್ ಮಾಡ್ಬೇಕು ಅಂತ ಇಲ್ಲಿ ಜನರು ಸೇರ್ತಾರೆ. ಈ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ 11 ಜನರ ಬಲಿಯನ್ನ ಪಡೆದಿರುವಂತಹದ್ದು. ನಾನೀಗ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿದ್ದೀನಿ. ಇಲ್ಲಿಯ ಸದ್ಯದ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀನಿ. ನೀವು ಈ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಈ ಚಪ್ಪಲಿಗಳ ಹೇಳ್ತಾವೆ ಇಲ್ಲಿ ಎಷ್ಟು ಜನರಿದ್ರು, ಯಾವ ಸ್ಥಿತಿಯಲ್ಲಿ ಅವರ ಕಾಲಲ್ಲಿರುವ ಚಪ್ಪಲಿಗಳು ಬಿದ್ದಿದಾವೆ ಅಂತಂದ್ರೆ ಅವರ ಸ್ಥಿತಿ ಹೇಗಾಗಿತ್ತು ಅಂತ ಹೇಳಿ ನಾವು ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ. ಯಾಕಂತಂದ್ರೆ ಸಂಪೂರ್ಣವಾಗಿ ಇಲ್ಲಿ ಸುಮಾರು ಏನಿಲ್ಲ ಅಂತಂದ್ರು ಹತ್ತತ್ರ 1 ಲಕ್ಷದವರೆಗೂ ಸಹ ಅಭಿಮಾನಿಗಳು ಸೇರಿರುವಂತ ಸಂದರ್ಭದಲ್ಲಿ ನೂಕು ನುಗ್ಗಲ ಆಗಿ ಒಬ್ಬರ ಮೇಲೊಬ್ರು ಬಿದ್ದು ಈಗಾಗಲೇ 11 ಜನರು ಸಾವನ್ನಪ್ಪಿದ್ದಾರೆ, 20 ಜನರಿಗೆ ಗಾಯಗಳಾಗಿದ್ದಾವೆ. ಈ ಎಲ್ಲ ಜನರನ್ನ ಈಗಾಗಲೇ ಏನು ಮೃತದೇಹಗಳನ್ನ ಸಹ ರವಾನೆ ಮಾಡಿರುವಂತದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ ರಾಶಿ ರಾಶಿ ಚಪ್ಪಲಿಗಳು ಬಿದ್ದಿರುವಂತಹದ್ದು. ಇಲ್ಲಿ ಹಾಕಿರುವಂತಹ ಬ್ಯಾರಿಕೇಡ್ ಗಳನ್ನ ದಾಟಿ ಜನರು ಒಳಗಡೆ ಹೋಗೋದಕ್ಕೆ, ಕ್ರೀಡಾಂಗಣದ ಒಳಗಡೆ ಹೋಗೋದಕ್ಕೆ ಏನು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಘಟನೆಗಳು ನಡೆಯುತ್ತೆ. ಅಂದ್ರೆ ಅವ್ರ ಚಪ್ಪಲಿಯನ್ನು ಸಹ ಅವ್ರ ಕಾಲ ಇಟ್ಕೊಳಕ್ ಆಗಿಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ಜನಜಂಗುಳಿ ಇಲ್ಲಿ ಸಹ ಕೂಡಿದ್ರು ಅಂತ ಹೇಳಿ ನಾವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬಹುದು. ನಾವು ದೃಶ್ಯಾವಳಿಗಳಲ್ಲೂ ಸಹ ನಿನ್ನೆಯಿಂದನೂ ಸಹ ನೋಡ್ತಾ ಇದ್ದೀವಿ. ತಿಂಡಿ ತಿನಿಸುಗಳು ಸಹ ಈಗಾಗ್ಲೇ ರಸ್ತೆಯುದ್ದಕ್ಕೂ ಬಿದ್ದಿರುವಂತಹದ್ದು ನೋಡ್ಬೋದು ನಾವು ದೃಶ್ಯಾವಳಿಗಳಲ್ಲಿ. ಟೊಮೆಟೊ ಆಗಿರ್ಬೋದು, ತಿನಿಸು ಅಂತ ಆಹಾರಗಳು ಪದಾರ್ಥಗಳನ್ನು ಸಹ ಅವ್ರಿಗೆ ಇಲ್ಲಿ ಕೊಡಕ್ಕೂ ಸಾಧ್ಯ ಆಗಿಲ್ಲ, ಅದನ್ನ ಮಾರಾಟ ಮಾಡಕ್ಕೂ ಸಾಧ್ಯ ಆಗಿಲ್ಲ. ಆ ರೀತಿಯಾಗಿ ಇಲ್ಲಿ ಒಂದು ಸಂದರ್ಭ ನಿನ್ನೆ ಏನು ಉದ್ಭವ ಆಗಿತ್ತು. ಅದು ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ನೋವಿನ ಮನೆಗೆ ನೂಕಿರುವಂತಹದ್ದು ಸಂಪೂರ್ಣವಾಗಿ ನಾವು ಗಮನಿಸಬಹುದು. ಎಲ್ಲ ಒಂದ್ ಕಡೆಗೆ ಮುಂಚಿತವಾಗ್ಲೂ ಗೇಟ್ ಓಪನ್ ಮಾಡಿದ್ರೆ ಯಾವುದು ಘಟನೆ ನಡೀತಾ ಇರ್ಲಿಲ್ವೇನೋ ಅನ್ನುವಂಥದ್ದು ಸಹ ನಾವು ಗಮನಿಸಬಹುದು. ಯಾಕಂತಂದ್ರೆ ಸುಮಾರು 11 RCB ಅಭಿಮಾನಿಗಳು ಇವತ್ತು ತಮ್ಮ ಅಭಿಮಾನದಿಂದ ಪ್ರಾಣವನ್ನ ಕಳ್ಕೊಂಡಿರುವಂತಹದ್ದು. ಇದಕ್ಕೆ ರಾಜ್ಯ ಸರ್ಕಾರ ಹೊಣೆ ಅಥವಾ ಅಭಿಮಾನಿಗಳ ಹೊಣೆ ಆಗ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ 11 ಜನರು ಬಲಿಯಾಗಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ Lakshmi Bagalkoti, Ashwaveega News, Bengaluru.
Super fast ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 080 233 22669. Customer care number 1800 569 2277.
ಗುರಿ.
ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ 6:15ಕ್ಕೆ.
ಭಕ್ತ ಕೋಟಿಯ ಕೈ ಹಿಡಿದು ಮೇಲೆತ್ತುತ್ತಿರುವ ಪುಣ್ಯಕ್ಷೇತ್ರಗಳು. ಭಕ್ತರ ಪಾಲಿಗೆ ಆ ಕ್ಷೇತ್ರಗಳು ಭೂಲೋಕದ ಸ್ವರ್ಗ. ಪ್ರಭಾತಂ ಇದು ಮಹಾಕ್ಷೇತ್ರಗಳ ಪುಣ್ಯದರ್ಶನ.
ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ 6:27ಕ್ಕೆ.
ಯಾರೂ ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನ ನೀಡುವನು. ರೈತನಿಲ್ಲದೆ ಬದುಕಿಲ್ಲ, ಅನ್ನ ನೀಡುವ ಅನ್ನದಾತನಿಗೆ ನಮನ. ಅನ್ನದಾತರಿಗೆ ಖ್ಯಾತ ಕೃಷಿ ತಜ್ಞರಿಂದ ಸೂಕ್ತ ಮಾಹಿತಿ.
ಕೃಷಿ ಋಷಿ ವೀಕ್ಷಿಸಿ ಬೆಳಿಗ್ಗೆ 6:57ಕ್ಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ.
ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ವಿಜಯೋತ್ಸವ ಕಣ್ತುಂಬಿಕೊಳ್ಳಲು ದಾಖಲೆ ಮಟ್ಟದಲ್ಲಿ ಅಭಿಮಾನಿಗಳು, ಅದರ ಜೊತೆಗೆ ಪ್ರಯಾಣಿಕರು ನಮ್ಮ ಮೆಟ್ರೋದಲ್ಲಿ ಸಂಚಾರವನ್ನು ಮಾಡಿದ್ದಾರೆ. ಈ ಮೊದಲು ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಗಳು ಇದ್ರೂ ಈ ಮಟ್ಟದಲ್ಲಿ ಜನರು ಓಡಾಡಿರಲಿಲ್ಲ. ಆದರೆ RCB trophy ಗೆದ್ದು ಚಿನ್ನಸ್ವಾಮಿ ಮೈದಾನಕ್ಕೆ ಬರುತ್ತೆ ಅಂತೇಳಿ ಯಾವಾಗ ಗೊತ್ತಾಯ್ತೋ ಅವಾಗ 9 ಲಕ್ಷಕ್ಕೂ ಅಧಿಕ ಜನರು ಮೆಟ್ರೋದಲ್ಲಿ ಪ್ರಯಾಣ ಬೆಳೆಸಿದ್ದಾರೆ. ಒಟ್ಟು 9,66,732 ಮಂದಿ ಪ್ರಯಾಣಿಕರು ಪ್ರಯಾಣವನ್ನು ಮಾಡಿದ್ದು 4,78,334 ಪ್ರಯಾಣಿಕರ ಸಂಚಾರ ಮಾಡಿದ್ದಾರೆ. ಲೈನ್ 2ರಲ್ಲಿ 2,84,674 ಪ್ರಯಾಣಿಕರು ಸಂಚಾರ ಮಾಡಿದ್ದಾರೆ. ಇನ್ನು ಮೆಜೆಸ್ಟಿಕ್ ಇಂಟರ್ಚೇಂಜ್ನಲ್ಲಿ 2,03,724 ಪ್ರಯಾಣಿಕರು ಓಡಾಟ ನಡೆಸಿದ್ದಾರೆ. IPL ವಿಜಯೋತ್ಸವ ಆಚರಣೆ ಸಂದರ್ಭ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಭಾಗದಲ್ಲಿ ಕಾಲ್ತುಳಿತ ಉಂಟಾಗಿ 11 ಮಂದಿ ಮೃತಪಟ್ಟು 40ಕ್ಕೂ ಹೆಚ್ಚು ಜನ ಗಾಯಗೊಂಡ ಘಟನೆಯನ್ನ ಮುಚ್ಚಿ ಹಾಕೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆಯಾ? ಇಂಥದ್ದೊಂದು ಅನುಮಾನ ಇದೀಗ ಬಲವಾಗಿ ಕಾಡ್ತಾ ಇದೆ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದ ದುರಂತ ಸಂಭವಿಸಿದ್ರೂ ಈವರೆಗೆ ಒಂದೇ ಒಂದು FIR ಕೂಡ ದಾಖಲಾಗಿಲ್ಲ. ಘಟನೆಯನ್ನ ಕೇವಲ ಅಸಹಜ ಸಾವು ಅಂತ ಪರಿಗಣಿಸಿ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ 11 UDR ದಾಖಲಾಗಿದೆ. ದುರ್ಘಟನೆಯಿಂದ ಆಗಿರುವ ಸಾವು ಹಾಗೂ ಇತರ ಯಾವುದೇ ವಿಚಾರಕ್ಕೆ ಕೇಸ್ ದಾಖಲು ಆಗಿಲ್ಲ. ಕಾಲ್ತುಳಿತ ದುರ್ಘಟನೆಯಲ್ಲಿ ಈ ವಿಚಾರದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಕಾಲ್ತುಳಿತ ದುರಂತದ ಬಗ್ಗೆ ಈಗಾಗಲೇ ತನಿಖೆಗೆ ಆದೇಶ ಕೊಟ್ಟಿದ್ದೇವೆ. ಬೆಂಗಳೂರು ಡಿಸಿಯನ್ನ ವಿಚಾರಣಾಧಿಕಾರಿಯಾಗಿ ನೇಮಕ ಮಾಡಿದ್ದೇವೆ. ಸಮಗ್ರ ವಿಚಾರಣೆಗೆ ರಾಜ್ಯ ಸರ್ಕಾರ ಆದೇಶ ಕೊಟ್ಟಿದೆ. 15 ದಿನಗಳ ಒಳಗಾಗಿ ಮ್ಯಾಜಿಸ್ಟ್ರೇಟಿಯಲ್ ವಿಚಾರಣೆ ಪೂರ್ಣವಾಗುತ್ತೆ. ವಿಚಾರಣೆಯನ್ನ ಪೂರ್ಣಗೊಳಿಸಿ ವರದಿಯನ್ನ ನೀಡಲಿದ್ದಾರೆ. ವರದಿಯನ್ನು ಆಧರಿಸಿ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸಿಎಂ ಸಿದ್ದರಾಮಯ್ಯ ಮಾಹಿತಿ ತಿಳಿಸಿದ್ದಾರೆ. ಕಾಲ್ತುಳಿತ ದುರಂತ ನೆನೆದು ಡಿಸಿಎಂ ಡಿಕೆ ಶಿವಕುಮಾರ್ ಕಣ್ಣೀರು ಹಾಕಿದ್ದಾರೆ. ಮೃತ ಮಕ್ಕಳನ್ನ ನೋಡಿದರೆ ನನಗೆ ಹೊಟ್ಟೆ ಉರಿತಾ ಇದೆ. ಆ ಮಕ್ಕಳ ತಾಯಂದಿರು ಮಾತನಾಡೋದನ್ನ ಸಹಿಸೋಕಾಗ್ತಾ ಇಲ್ಲ. ಈ ದುರ್ಘಟನೆಯನ್ನ ಯಾವ ಫ್ಯಾಮಿಲಿಗೂ ತಡೆದುಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ರಾಜ್ಯದಲ್ಲಿ ಈ ರೀತಿ ಘಟನೆ ಆಗತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಮೃತಪಟ್ಟಿರುವವರು ಸಣ್ಣ ವಯಸ್ಸಿನವರು, ತುಂಬಾ ನೋವಾಗಿದೆ ಅಂತ ಡಿಸಿಎಂ ಡಿಕೆಶಿ ಕಣ್ಣೀರು ಹಾಕಿದ್ದಾರೆ.
ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಭಾಳ. ನಾನು ನೋಡಿದೆ ಅಂತ 4-5 ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನು 10 ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇ. ಅದನ್ನು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟಾಗಿ ಒಂದು 10 ಮಿನಿಟ್ಸಲ್ಲೇ ಕ್ಲೋಸ್ ಮಾಡ್ಸೋಕ್ಕೆ ಒಂದು ಮಾಡಿ ಅಂತ ಹೇಳಿದ್ರು. ಇಮಿಡಿಯೇಟ್ ನಾನು ರಶ್ ಮಾಡಿದೆ ಅಲ್ಲಿಗೆ. ಪಾಪ ಅವ್ರು ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು, ಈ ಥರ ಒಂದೋ ಎರಡೋ ಏನೋ ಹೆಚ್ಚು ಕಮ್ಮಿ ಆಗಿದೆ, ಸ್ವಲ್ಪ ಇಮಿಡಿಯೇಟಾಗಿ ರಶ್ ಮಾಡಿ 10 ನಿಮಿಷದಲ್ಲಿ ಮುಗ್ಸೋಕ್ಕೆ ನೀವು ಏರ್ಪಾಟು ಮಾಡಿ ಅಂತ ಅಂದ್ಬಿಟ್ಟು. ನಾನು ಇವರು ಮ್ಯಾನೇಜ್ಮೆಂಟ್ ಅವರು ಕೇಸ್.
ಇನ್ನು ಇದೇ ವಿಚಾರವಾಗಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯದ ಇತಿಹಾಸದಲ್ಲಿ ಇಂತಹ ಘಟನೆ ಎಂದೂ ಕೂಡ ನಡೆದಿರಲಿಲ್ಲ. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಕುಟುಂಬಸ್ಥರಿಗೆ ದೇವರು ದುಃಖ ಭರಿಸುವ ಶಕ್ತಿಯನ್ನ ನೀಡಲಿ. ಡಿಸಿ ನೇತೃತ್ವದ ತನಿಖೆ ಮಾಡಲು ಸರ್ಕಾರ ಆದೇಶ ಮಾಡಿದೆ. ಇನ್ನು ದುರಂತಕ್ಕೆ ಕಾರಣವಾದವರ ಮೇಲೆ ನಾವು ಕ್ರಮ ಕೈಗೊಳ್ತೇವೆ. ಘಟನೆ ಬಗ್ಗೆ ವಿವರಣೆ ನೀಡಲ್ಲ. 56 ಜನರು ಗಾಯಗೊಂಡಿದ್ದಾರೆ. 10 ಜನ ಆಸ್ಪತ್ರೆಯಲ್ಲಿದ್ದಾರೆ. ಸೀರಿಯಸ್ ಕೇಸ್ ಯಾವುದೂ ಇಲ್ಲ. ಈವರೆಗೂ ಎಫ್ಐಆರ್ ಆಗಿಲ್ಲ. ಪೊಲೀಸರ ಜೊತೆ ಚರ್ಚಿಸ್ತೀನಿ ಅಂತ ಹೇಳಿದ್ದಾರೆ.
ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ರಾಜ್ಯದ ಕ್ರಿಕೆಟ್ ಇತಿಹಾಸದಲ್ಲೇ ಯಾವತ್ತೂ ಕೂಡ ಆಗಿರಲಿಲ್ಲ. ನಾನು ಮೊದಲನೇದಾಗಿ ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ.
ಕಾಲ್ತುಳಿತ ದುರಂತದ ಜವಾಬ್ದಾರಿ ವಹಿಸಿಕೊಳ್ತೇವೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಖರ್ಗೆ, ಜವಾಬ್ದಾರಿ ಸರ್ಕಾರ ಇದರ ಹೊಣೆಗಾರಿಕೆ ತೆಗೆದುಕೊಳ್ಳಬೇಕು. ಅಭಿಮಾನಿಗಳಿಗೆ ಸ್ಪಷ್ಟವಾದ ನಿರ್ದೇಶನ ಕೊಡಬೇಕಿತ್ತು. ಆದರೆ ನಮಗೆ ಕಾಲಾವಕಾಶ ಕಡಿಮೆ ಇತ್ತು. ನಮ್ಮ ಸರ್ಕಾರವೇ ಮೃತರ ಕುಟುಂಬಸ್ಥರ ಜೊತೆ ನಿಲ್ಲುತ್ತೆ. ಈಗಾಗಲೇ ಜನರ ಬಳಿ ಕ್ಷಮೆ ಕೇಳಿದ್ದೇವೆ. ಕೇಂದ್ರ ಸರ್ಕಾರದ ರೀತಿ ನಾವು ಜಾರಿಕೊಳ್ಳಲ್ಲ ಅಂತ ಬಿಜೆಪಿಗೆ ಟಾಂಗ್ ಅನ್ನು ಕೊಟ್ಟಿದ್ದಾರೆ.
ಏನು ನಿನ್ನೆ ಆಗಿರುವಂಥ ಘಟನೆ ಇದೆ, ಅದಾಗಬಾರ್ದಾಗಿತ್ತು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಅದಕ್ಕೆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇದನ್ನು ಏನು ನೀವು ನಿಮ್ಗೆ ಗೊತ್ತಿರೋ ಹಾಗೆ 18 ವರ್ಷ ಈ ಸಂಭ್ರಮಕ್ಕೆ ಕಾಯ್ತಾ ಇದ್ದಾರೆ. ಸೊ ಜನರ ನಿರೀಕ್ಷೆಗಿಂತ ಹೆಚ್ಚಾಗಿ ಬಂದಿದ್ದಾರೆ. ಯಾವ ಸ್ಟೇಡಿಯಂ.
RCB ವಿಜಯೋತ್ಸವಕ್ಕೆ ಬಂದ 11 ಮಂದಿ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. RCB ಅಭಿಮಾನಿಗಳ ದುರಂತ ಸಾವಿಗೆ ಹೊಣೆ ಯಾರು ಎಂಬ ಪ್ರಶ್ನೆ ಮೂಡಿದೆ. ಘಟನೆ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಪುತ್ರ, ನಾನು ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ನ ಒಪ್ಪಿಕೊಳ್ತೇನೆ ಎಂದಿದ್ದಾರೆ. ನಿರೀಕ್ಷೆಗಿಂತ ಹೆಚ್ಚಿನ ಜನ ಬಂದು ದುರ್ಘಟನೆ ಸಂಭವಿಸಿದೆ. ಆದರೆ ಇದರಲ್ಲಿ ಸಿಎಂ ಡಿಸಿಎಂ ಪಾತ್ರ ಇಲ್ಲ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಾವಿನಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ. ವಿರೋಧ ಪಕ್ಷವಾಗಿ ನಮ್ಮನ್ನ ತಿದ್ದುವ ಕೆಲಸ ಮಾಡಲಿ, ಅದನ್ನು ಬಿಟ್ಟು ಇಂತಹ ಸಮಯದಲ್ಲಿ ರಾಜಕೀಯ ಸರಿಯಲ್ಲ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ರಾಜಕಾರಣಿಗಳ ಕುಟುಂಬಕ್ಕಾಗಿ ಕಾರ್ಯಕ್ರಮ ಮಾಡಿದ್ರು ಅನ್ನೋದು ಸರಿಯಿಲ್ಲ. ಹೆಚ್ಚು ಜನ ಸೇರೋದು ಸ್ಟೇಡಿಯಂನಲ್ಲಿ, ಅಲ್ಲಿ ಈ ಘಟನೆ ಆಗಬಾರದಾಗಿತ್ತು, ಆದರೆ ನಡೆದು ಹೋಗಿದೆ ಅಂತ ಹೇಳಿದ್ದಾರೆ.
ಇನ್ನು ದುರ್ಘಟನೆಯ ವಿಚಾರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರ ಮೃತರ ಕುಟುಂಬಸ್ಥರಿಗೆ 10 ಲಕ್ಷ ಪರಿಹಾರ ಕೊಟ್ಟಿದೆ. ರಾಜ್ಯ ಸರ್ಕಾರ ಈಗ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. RCB ಮಾಲೀಕರು ಎಲ್ಲಿದ್ರೂ ಬಂದು ಪರಿಹಾರವನ್ನು ನೀಡಬೇಕು. ಯಾವುದೇ ಸಿದ್ಧತೆ ಇಲ್ಲದೆ ಸಂಭ್ರಮಾಚರಣೆಗೆ ಅವಕಾಶ ಕೊಡಬಾರ್ದಾಗಿತ್ತು. ಪೊಲೀಸರು ಅಸಹಜ ಸಾವು ಅಂತ ತನಿಖೆ ಮಾಡ್ತಾ ಇದ್ದಾರೆ. ಇದು ಅಸಹಜ ಸಾವಲ್ಲ, ಸರಿಯಾದ ತನಿಖೆ ಮಾಡಬೇಕು. ಹಿಂದೆ ಸಿಎಂ, ಡಿಸಿಎಂ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
This drone from the state government or by a private agency? How did they give permission for drones? Secondly, entire crowd were upset near Vidhan Soudha. All the gates were closed.
ಇನ್ನು ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಅಶೋಕ್ ದುರಂತದ ಬಗ್ಗೆ ಕಿಡಿಕಾರಿದ್ದಾರೆ. ಕಾಲ್ತುಳಿತ ದುರಂತ ಸಂಭವಿಸಿ ಅದು ನಡೀಬಾರದಾಗಿತ್ತು, ಬಟ್ ಆ ಘಟನೆ ನಡೆದಿದೆ. ಈ ಸಲ ಕಪ್ ನಮ್ದು, ಆದರೆ ತಪ್ಪು ಯಾರ್ದು ಅಂತ ಸರ್ಕಾರಕ್ಕೆ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. RCB ವಿಜಯೋತ್ಸವ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆತುರದ ನಿರ್ಧಾರ ತೆಗೆದುಕೊಂಡಿದೆ ಅಂತ ಸಂಸದ ಯದುವೀರ್ ಆಕ್ರೋಶ ವ್ಯಕ್ತಪಡಿಸಿದರು. ಮೈಸೂರಲ್ಲಿ ಮಾತನಾಡಿದ ಅವರು, ತಯಾರಿ ಮಾಡಿಕೊಂಡು RCB ಸಂಭ್ರಮಾಚರಣೆ ಮಾಡಬಹುದಿತ್ತು, ಆದರೆ ಕಾಂಗ್ರೆಸ್ ಸರ್ಕಾರ ಈ ವಿಷಯದಲ್ಲಿ ಆತುರದ ನಿರ್ಧಾರ ಮಾಡಿದೆ. ಮೃತರ ಸಾವಿನ ಬಗ್ಗೆ ತನಿಖೆ ಆಗಲಿ ಅಂತ ಯದುವೀರ್ ಒತ್ತಾಯಿಸಿದ್ದಾರೆ.
ಬೆಂಗಳೂರಿನಲ್ಲಿ ಸಹಜವಾಗಿ RCB ಗೆದ್ದಿದ ನಂತರ ಒಂದು ದೊಡ್ಡ ಆಚರಣೆಯನ್ನು ಮಾಡಲಿರುವಂಥದ್ದು ಎಲ್ಲರೂ ನಿರೀಕ್ಷೆಯಲ್ಲಿದ್ದರು. ಎಲ್ಲರಿಗೂ ಸಹ ಒಂದು ಸಂತೋಷದ ಸಂಭ್ರಮದಲ್ಲಿರುವಾಗ ಅದು ಕ್ರೌಡ್ ಆಗೇ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಸಂದರ್ಭದಲ್ಲಿ.
18 ವರ್ಷಗಳ ತಪಸ್ಸಿನ ಟ್ರೋಫಿ ಕಣ್ತುಂಬಿಕೊಳ್ಳಲು ಹೋಗಿದ್ದ ಸಾವಿರಾರು ಅಭಿಮಾನಿಗಳ ಮಧ್ಯೆ ಘೋರ ಕಾಲ್ತುಳಿತ ಸಂಭವಿಸಿದೆ. ಘಟನೆಯಲ್ಲಿ 11 ಮಂದಿ ಉಸಿರು ಚೆಲ್ಲಿದ್ದಾರೆ. ಭೀಕರ ದುರಂತ ಹಿನ್ನೆಲೆ ಇದುವರೆಗೆ ಒಂದೇ ಒಂದು ಎಫ್ಐಆರ್ ದಾಖಲಾಗಿಲ್ಲ. ಇದರ ಬೆನ್ನಲ್ಲೇ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ, ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಸೇರಿದಂತೆ ಕೆಎಸ್ಸಿಎ ಅಧಿಕಾರಿಗಳ ವಿರುದ್ಧ ಕಬ್ಬನ್ ಪಾರ್ಕ್ ಠಾಣೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜನಪ್ರಿಯ ಪ್ರಚಾರದ ರಾಜಕೀಯ ಲಾಭದ ಕಾರಣಕ್ಕಾಗಿ RCB ತಂಡದ ಆಟಗಾರರನ್ನ ವಿಧಾನಸೌಧದ ಮುಂಭಾಗ ಸನ್ಮಾನ ಮಾಡುವ ಹಾಗೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಜಯೋತ್ಸವ ಆಚರಿಸುವಂತ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಸುಮಾರು 11 ಜನರು ಸಾವನ್ನಪ್ಪಿದ್ದು 30 ಜನರಿಗಿಂತಲೂ ಹೆಚ್ಚಿನ ಜನ ಗಾಯಗೊಂಡಿದ್ದಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆಯ ಬಗ್ಗೆ ವಿರಾಟ್ ಕೊಹ್ಲಿ ಸಂತಾಪ ಸೂಚಿಸಿದ್ದಾರೆ. ದುರಾದೃಷ್ಟಕರ ಘಟನೆಯಿಂದ ತೀವ್ರವಾಗಿ ದುಃಖಿತನಾಗಿದ್ದೇನೆ. ಘಟನೆ ಬಗ್ಗೆ ತಿಳಿದ ತಕ್ಷಣವೇ ನಮ್ಮ ಕಾರ್ಯಕ್ರಮ ನಿಲ್ಲಿಸಿದ್ದೇವೆ. ಸ್ಥಳೀಯ ಆಡಳಿತದ ಮಾರ್ಗದರ್ಶನ ಸಲಹೆ ಅನುಸರಿಸಿದ್ದೇವೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ RCB ತಂಡದಿಂದ ಸಂತಾಪ ಸೂಚಿಸಲಾಗಿದೆ. ಪ್ರತಿಯೊಬ್ಬರ ಸುರಕ್ಷತೆ, ಯೋಗಕ್ಷೇಮ ನಮಗೆ ಅತ್ಯಂತ ಮುಖ್ಯ. ದುರಂತದಲ್ಲಿ ಮೃತಪಟ್ಟವರಿಗೆ RCB ದುಃಖ ವ್ಯಕ್ತಪಡಿಸುತ್ತೆ. ಇನ್ನು ಸಂತ್ರಸ್ತ ಕುಟುಂಬಗಳಿಗೆ ನಮ್ಮ ಸಂತಾಪ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ವಿಜಯೋತ್ಸವದ ವೇಳೆ ಸಂಭವಿಸಿದ ಭೀಕರ ಕಾಲ್ತುಳಿತ ದುರಂತಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಅನೇಕ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.